ವೀಕ್ಷಕರೇ, ತುಮಕೂರು ಜಿಲ್ಲೆ ಗುಬ್ಬಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಕೆಎಸ್ಆರ್ಟಿಸಿ ಅಭಿವೃದ್ಧಿ ನಿಗಮದ ಎಸ್ ಆರ್ ಶ್ರೀನಿವಾಸ್ ಬೆಳ್ಳಂಬೆಳಗ್ಗೆ ತುಮಕೂರು ವಿವಿ ಆವರಣದಲ್ಲಿ ವಾಯುವಿಹಾರ ನಡೆಸುತ್ತಿದ್ದ ವೇಳೆ ಮುಂಬರುವ ಪಾರ್ಲಿಮೆಂಟ್ ಚುನಾವಣೆ ಕುರಿತು Belagere News ಜೊತೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಇಲ್ಲೆಲ್ಲ ವಾಕರ್ಸ್ ಕೇಳ್ತಾ ಹೋದೆ, ಬಹುತೇಕ ಎಲ್ಲರೂ ಮೋದಿ ಮೋದಿ ಅಂತವ್ರೆ.
ಹ್ಞೂ ಹ್ಞೂ
ಕಾಂಗ್ರೆಸ್ ನಾಯಕರಾಗಿ ಶಾಸಕರಾಗಿ ಏನು ಹೇಳ್ತೀರಾ ಸರ್ ಈ ಬಾರಿ ಚುನಾವಣೆ ಪಾರ್ಲಿಮೆಂಟ್?
ನೋಡೋಣ ಸರ್, ಇನ್ನೂ ಚುನಾವಣೆ ಆಗಬೇಕಲ್ಲ, ಇಪ್ಪತ್ತಾರನೇ ತಾರೀಕು ಚುನಾವಣೆ ಆಗುತ್ತೆ.
ಓಕೆ, ಹಾಂ, ನಿಮ್ಮ ಅಭ್ಯರ್ಥಿ ಗೆಲ್ತಾರಾ ಸರ್?
ಜನ ಓಟ್ ಹಾಕ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಓಕೆ, ಜನ ಹೇಳ್ತಾ ಇರೋದು ಮೋದಿ ಒಬ್ಬ ಸಮರ್ಥ ನಾಯಕ, ದೇಶಕ್ಕೆ ಬೇಕು, ಕಾಂಗ್ರೆಸ್ಸಲ್ಲಿ ಅಂಥ ನಾಯಕರಿಲ್ಲ ದೇಶ ಆಳಲಿಕ್ಕೆ.
ಯಾರು ಹೇಳಿದರು ಮೋದಿ ಫಸ್ಟು ಗುಜರಾತ್ ಮುಖ್ಯಮಂತ್ರಿ ಆದಾಗ ಸಮರ್ಥ ಅವನಂತ ಅನಿಸಿತ್ತಾ?
ಹಾಂ
ಏನು ಸಮರ್ಥರವ್ರೆ ಮೋದಿ?
ಹಾಂ ಸರ್,
ಹಾಂ, ಈ ದೇಶದ ಬಡವರಿಗೆ ಅವನು ಮಾಡಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳೇನೈತೆ, ಏನೈತೆ ಅವು ಕೊಟ್ಟಿರೋದು?
ಹಾಂ,
ಬರೀ ಸುಳ್ಳಿನ ಹಬ್ಬಿಸ್ತಕ್ಕಂಥದ್ದೇ ಮೋದಿಯ ಒಂದು ದೊಡ್ಡ ಪ್ರಚಾರ ಅಷ್ಟೇ.
ಸಾಧನೆ.
ನೀವು ಸಾಧನೆ, ನೀವು ಅದಕ್ಕೆ ತಕ್ಕನಾಗಿ ಪೂರಕವಾಗಿ ಮೀಡಿಯಾದರೂ ಕೂಡ ಮೋದಿ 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 ಅಂತ ಹೇಳ್ತಿರ್ತೀರ. ಅಷ್ಟರಿಂದ ಮೋದಿ ಪ್ರಚಾರ ಆಯ್ತು ಬಿಟ್ಟರೆ ಮೋದಿ ಫಸ್ಟ್ ಟೈಮ್ಗೆ ಆಶ್ವಾಸನೆ ಕೊಟ್ಟಿದ್ದೇನು? ಈ ಕಾಂಗ್ರೆಸ್ನವರೆಲ್ಲರೂ ಕೂಡ ಕಪ್ಪು ಹಣ ತಗೊಂಡೋಗಿ ಹೊರದೇಶದಾಗಿ ಇಟ್ಟವ್ರೆ, ಅದನ್ನೆಲ್ಲ ತಂದು ನಿಮಗೆ ಅಕೌಂಟ್ಗೆ ಹಾಕ್ತೀವಿ, ಎಲ್ಲರೂ ಜನ್ಧನ್ ಅಕೌಂಟ್ ಓಪನ್ ಮಾಡಿದರು. ಹಳ್ಳಿ ಕಡೆ ಇರ್ತಕ್ಕಂಥ ಎಲ್ಲ ಬಡವರು ಅಕೌಂಟ್ ಓಪನ್ ಮಾಡಿದರು. ಇದುವರೆಗೂ ಒಬ್ಬರಿಗೆ ಹದಿನೈದು ಲಕ್ಷ ಬಿದ್ದಿದೆಯಾ? ಫಸ್ಟ್ ಸುಳ್ಳು. ಸೆಕೆಂಡ್ ಸುಳ್ಳು, ವರ್ಷಕ್ಕೆ ಎರಡು ಕೋಟಿ ರೂಪಾಯಿ, ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಯುವಕರಿಗೆ, ವಿದ್ಯಾವಂತರಿಗೆ ಅಂದರು. ಇದುವರೆಗೂ ಎಲ್ಲಿ ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟವ್ರೆ? ಬಿ ಎಸ್ ಎನ್ ಎಲ್ ಮುಚ್ಚಿರು, ಉದ್ಯೋಗ ಹೋಯ್ತು. ಈ ಥರ ಎಷ್ಟು ಇಂಡಸ್ಟ್ರಿಗಳನ್ನ ಮುಚ್ಚವ್ರೆ, ಎಷ್ಟು ಉದ್ಯೋಗ ಹೋಗೈತೆ. ಉದ್ಯೋಗ ಕ್ರಿಯೇಟ್ ಮಾಡಿದ್ರೆ ಎಲ್ಲಿ ಮಾಡಿದ್ದಾರೆ ಇವರು ಮೋದಿಯವರು? ಸುಮ್ಮನೆ ಪ್ರಚಾರ ಮಾಡ್ತಾಯಿದ್ದಾರೆ ಅಷ್ಟೇ.
ಮತ್ತು ಜನರು ಕೂಡ ಜನರ ಮನಸ್ಸಲ್ಲಿ ಹೆಚ್ಚು ಮೋದಿನೇ ಅಂತ ಬರ್ತಾ ಇದೆ.
ನೀವು ಹೇಳ್ತಾರೆ ಹಂಗಂತಾರಷ್ಟೇ, ಸಿಟಿ ಒಳಗೆ ಹಂಗೆ ಅಂತಾರೆ. ಹಳ್ಳಿ ಕಡೆ ಮೋದಿದು ಏನೂ ಇಲ್ಲ.
ಇಲ್ಲಿ ಸ್ಥಳೀಯವಾಗಿ ಈಗ ಸೋಮಣ್ಣ, ಮುದ್ದಹನುಮೇಗೌಡ ಸರ್, ಇವರ ವಿಚಾರದಲ್ಲಿ ಸೋಮಣ್ಣ ಹೊರಗ್ನವರು ಅನ್ನೋದು.
ಹ್ಞೂ ಹೌದು ಹೌದು, ಅದು ನಮ್ಮ ಜಿಲ್ಲೆ ಒಂದು ವೈಶಿಷ್ಟ್ಯತೆ ಹೆಂಗೆ ಅಂದರೆ, ಕಳೆದ ಚುನಾವಣೆಗಳ ಹಿನ್ನೆಲೆ ತಗೊಂಡ್ರೆ ನಾಲ್ಕು ಜನ ಇಲ್ಲಿ ಹೊರಗಿನಿಂದ ಬಂದಿದ್ದಂಥವ್ರು ಸೋತಿರ್ತಕ್ಕಂಥ ನಿದರ್ಶನಗಳವೆ. ಕೃಷ್ಣಪ್ಪ ಒಬ್ರು ಇರ್ಬೋದು, ಏನಕ್ಕೆ ಪ್ರ ಮಾಜಿ ಪ್ರಧಾನಿ ದೇವೇಗೌಡರೇ ಸೋತವ್ರೆ. ದೇವೇಗೌಡರ ವಿರುದ್ಧನೇ ಇದೇ Somanna last time M P ಆದಂಥ ಬಸವರಾಜರವರೇ ಪ್ರಚಾರ ಮಾಡಿದ್ರು, ಹೊರಗಿನವ್ರಿಗೆ ಓಟ್ ಹಾಕ್ಬೇಡಿ ಅಂತ ಹೇಳ್ಬಿಟ್ಟು. ಈಗ ಇವರಿಬ್ಬರೇ ಅವ್ರನ್ನ ಹಿಡ್ಕೊಂಡೋಗಿ ಓಟ್ ಹಾಕಿ ಓಟ್ ಹಾಕಿ ಸೋಮಣ್ಣಗೆ ಅಂತಾರೆ. ಜನ ಎಷ್ಟು ಮಟ್ಟಿಗೆ ಇದನ್ನು ಅರ್ಥ ಮಾಡ್ಕೊಳ್ಳಲ್ವ ಜನ? ನಮ್ಮ karnataka, ನಮ್ಮ ಜಿಲ್ಲೆ ಜನ ಅಷ್ಟೊಂದು ಪ್ರಬುದ್ಧರಿಲ್ವಾ ಇಲ್ಲಿ ತುಮಕೂರು ಜಿಲ್ಲೆ ಒಳಗೆ ವಿಶೇಷವಾಗಿ ಪ್ರಬುದ್ಧ ಮತದಾರರವರೇ. ಯಾವುದೇ ಕಾರಣಕ್ಕೂ ಹೊರಗಿನವರಿಗೆ ಅವಕಾಶ ಮಾಡಿಕೊಡಲ್ಲ, ನೋಡ್ತಾ ಇದ್ದೆ.
ಸೆಕೆಂಡ್ ಇಲ್ಲಿ ಸರ್, ಐದು ಬಾರಿ ಪಾರ್ಲಿಮೆಂಟನ್ನು ರೆಪ್ರೆಸೆಂಟ್ ಮಾಡಿದಂಥ ಬಸವರಾಜ್ ಇದ್ದರು. ಅವ್ರ ಸಾಧನೆಗಳನ್ನು ನೀವು ನೋಡಿದ್ರಿ. ಏನು ಸಾಧನೆಗಳೇನಾದರೂ ನಿಮ್ಗೆ ಗೊತ್ತಾ ಸರ್? ಬಿ ಜೆ ಪಿ
ಸಾಧನೆ ಶೂನ್ಯ. ಯಾರಾದರೂ ಇಡೀ ಇಪ್ಪತ್ತೆಂಟು ಜನ ಲೋಕಸಭಾ ಸದಸ್ಯರಲ್ಲಿ ಸಾಧನೆ ಶೂನ್ಯ ಇರ್ತಕ್ಕಂಥ ಲೋಕಸಭಾ ಸದಸ್ಯ ಯಾರು ಅವನೇ ಅಂದರೆ ಅದು ಬಸವರಾಜನೇ ಬಿಟ್ಟರೆ ಯಾರೂ ಇಲ್ಲ. ಅವ್ನಿಗೆ ಒಂದೇ ಒಂದು ಇಶ್ಯೂ ಸಿಕ್ಕಿದ್ದು ಅಂದರೆ ನೇತ್ರಾವತಿ ತಿರುವು ಕುಮಾರಧಾರೆ ಅಂತ ಹೇಳ್ಕೊಂಡು ಬರೀ ಜನರಿಗೆ ಮಂಕುಬೂಜಿ ಬಳಸಿ ಇದುವರೆಗೂ ಗೆದ್ಕೊಂಬಂದರು. ಹೋದ ಸರಿ ಹೆಂಗೆ ಹೇಮಾವತಿ ಬಿಡೋಕ್ಕೆ ದೇವೇಗೌಡರು ಅನ್ಯಾಯ ಮಾಡ್ತಾರೆ ಈ ಜಿಲ್ಲೆಗೆ ಅಂತ ಪ್ರಚಾರ ಮಾಡಿದ್ರು, ಹೊರಗಿನವರು ಅಂತ ಪ್ರಚಾರ ಮಾಡಿದ್ರು. ಹೇಮಾವತಿ ಒಂದು ರೀತಿಯ ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧ ರೈತರಿಗೆ ಇರ್ತಕ್ಕಂಥದ್ದು. ಆ ಒಂದು ಕಾರಣಕ್ಕೆ ಬಸವರಾಜ್ ಲಾಸ್ಟ್ ಟೈಮ್ ಓಟ್ ಹಾಕಿದ್ರು. ಅವ್ರು ಏನು ಸಾಧನೆ ಐತೆ? ಒಂದೇ ಒಂದು ಸಾಧನೆ ತೋರಿಸಿ ನೋಡೋಣ. ಏನೂ ಇಲ್ಲ. ಹೆಸರು ಹೇಳ್ತಕ್ಕಂಥದ್ದು ಒಂದು ಕಾರ್ಯಕ್ರಮನೂ ಇಲ್ಲ, ಒಂದು ರಸ್ತೆ ಇಲ್ಲ, ಒಂದು ಚರಂಡಿ ಇಲ್ಲ, ಒಂದು ಜನರಿಗೆ ಉದ್ಯೋಗ ಕೊಡ್ತಕ್ಕಂಥದ್ದು ಒಂದೇ ಒಂದು ಕಾರ್ಯಕ್ರಮ ಇಂಡಸ್ಟ್ರಿ ತರಲಿಕ್ಕಾಗಿಲ್ಲ. ಅದರಿಂದ
ಮುದ್ದನ್ಮೇಗೌಡ್ರಿಗೆ ಯಾಕೆ ಓಟ್ ಹಾಕ್ಬೇಕು ಸರ್ ಜನ?
ಮುದ್ದಹನುಮೇಗೌಡರು ನೀವು ಪಾರ್ಲಿಮೆಂಟಲ್ಲಿ ನೋಡಿದರೆ ಸಮರ್ಥವಾಗಿ ರಾಜ್ಯದ ಪರವಾಗಿ ವಾದ ಮಂಡಿಸಿದ್ದಾರೆ. ಇಪ್ಪತ್ತಾರು ಜನ ಬಿ ಜೆ ಪಿ ಸಂಸದರವರೇ. ಇವತ್ತು ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಜಿ ಎಸ್ ಟಿಲಿ ನಮಗೆ ನಾಲ್ಕು ಕೋಟಿ ಐವತ್ತು ಲಕ್ಷ ಜಿ ಎಸ್ ಟಿ ಕಟ್ತೀವಿ, ಆದರೆ ನಮಗೆ ಬರ್ತಾ ಇರೋದು ಬರೀ ಐವತ್ತೆರಡು ಸಾವಿರ ಕೋಟಿ. ಆಮೇಲೆ ಬರ ಬಂದಿದೆ, ಬರದದ್ದು ನಾವು ಬರ ಕೇಂದ್ರ ಅಧ್ಯಯನ ತಂಡನೇ ಬಂದು ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ವರದಿ ಕೊಟ್ಟಿದೆ. ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಹದಿನೆಂಟು ಸಾವಿರ ಕೋಟಿ ಕೊಡಿ ನಮಗೆ ಇಮಿಡಿಯೇಟಾಗಿ ಅಂತ ಕೇಳಿದ್ದೀವಿ. ಅಟ್ಲೀಸ್ಟು ಒಂದು ಸಾವಿರ ಕೋಟಿನೂ ಇದುವರೆಗೂ ಕೊಟ್ಟಿಲ್ಲ ಅಂದಾಗ ಅದನ್ನು ಸಮರ್ಥವಾಗಿ ಕೇಳೋರು ಯಾರು?
ಅಂದರೆ ಪಾರ್ಲಿ ಪಾರ್ಲಿಮೆಂಟ್
ಲೋಕಸಭೆಯಲ್ಲೇ ಕೇಳಬೇಕು ಇದನ್ನು. ಇದ್ರ ಬಗ್ಗೆ ಚಕಾರ ಎತ್ತಬೇಕು ಅಂತಂದರೆ ಸಮರ್ಥವಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡಿ ಕಳಿಸ್ಬೇಕಾಗತ್ತೆ. ಮುದ್ದೆ ನಿಮ್ಮ ಇದು ಮೋದಿ ಮುಂದೆ ನಿಂತ್ಕೊಂಡು ಮಾತನಾಡ್ತಕ್ಕಂಥ ಗಂಡಸ್ರು ಯಾರು ಅವ್ರೆ ಬಿ ಜೆ ಪಿಲಿ? ಒಬ್ಬರು ಇಲ್ಲ, ಒಬ್ಬರು ಗಂಡಸರಿಲ್ಲ ಬಿ ಜೆ ಪಿಲಿ. ಅದರಿಂದ ಸಮರ್ಥವಾಗಿ ನಮ್ಮ ರಾಜ್ಯದ ಹಕ್ಕು ಕೇಳ್ತಕ್ಕಂಥ ಲೋಕಸಭಾ ಸದಸ್ಯರು ಬೇಕು ಅಂತಕ್ಕಂಥದ್ದು ನಾವು ಜನರ ಮುಂದೆ ಇಟ್ಟಿರ್ತಕ್ಕಂಥ.
ಜಿಲ್ಲೆನ ಸರ್, ಮೈತ್ರಿ ಅಭ್ಯರ್ಥಿ ಇರೋದು ಸರ್ ನಿಮ್ಮ ವಿರುದ್ಧವಾಗಿ.
ಹ್ಞೂ
ಒಕ್ಕಲಿಗರು ಓಟುಗಳು ಈ ಸರಿ ಬರುತ್ತಾ ಸರ್ ಕಾಂಗ್ರೆಸ್ಸಿಗೆ?
ಯಾಕೆ ಬರಲ್ಲ? ಮುದ್ದಹನುಮೇಗೌಡರೇನು ಬೇರೆ ಕಷ್ಟ, ಅವರು ಒಕ್ಲಿರಲ್ವಾ? ಯಾರೋ ನನ್ನಂಥ ಪುಡಿ ಲೀಡ್ರು ಓಡಾಡ್ಬೋದು ಬಿಟ್ಬಿಟ್ರೆ ಹಳ್ಳಿ ಕಡೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಮುಖಂಡರುಗಳು ಇರ್ಬೋದು, ಸಾಮಾನ್ಯ ಜನ ಇರ್ಬೋದು, ಅವರೆಲ್ಲರೂ ಕೂಡ ಮುದ್ದಹನುಮೇಗೌಡ್ರಿಗೆ ಹಾಕ್ಬೇಕು ಅಂತಕ್ಕಂಥ ಒಲವಿದೆ. ನೂರಕ್ಕೆ ನೂರು ಪ ಐವತ್ತು ಪರ್ಸೆಂಟ್ ಮುದ್ದಹನುಮೇಗೌಡರು ಗೆಲ್ತಾರೆ.
ಸರ್, ವಾಸು ಅವರ ಸ್ವಭಾವ ನ್ಯಾಚುರಲ್ ಆಗಿ ಇರ್ತೀರಲ್ಲ, ಏನು ಸರ್ ಹಾಗೆ?
ಇಲ್ಲ, ಇರೋದು ಹೇಳ್ತೀವಿ ಅಷ್ಟೇ ನಾವು. ನಾವು ಶಾಸ್ತ್ರ ಹೇಳಲ್ಲ, ಜನರ ನಾಡಿ ಮಿಡಿತ ಏನಿದೆಯೋ ಅದನ್ನ ಹೇಳ್ತೀವಿ.
ಅಲ್ಲ, ನಿಮ್ಮನ್ನು ಕೂಡ ನೀವು ತೆಗಳ್ಕೊಂಡೇ ಮಾತಾಡ್ತೀರಾ?
ಇಲ್ಲ, ವ್ಯವಸ್ಥೆಯಿಂದ ಮಾತಾಡ್ತೀನಿ ನಾನು.
ಓಕೆ.
ನನ್ನ ತೆಗೆದುಕೊಂತೀನಿ ಅಂತ ಅಲ್ಲ, ವ್ಯವಸ್ಥೆ ಏನಾದರೂ ಇದರಲ್ಲಿ ಯಾವ ರೀತಿ ಇದೆ ಅದನ್ನ ಮಾತಾಡ್ತೀನಿ.
ಅಲ್ಲ, ನಿಮ್ಮ ಗೆಲುವಿನ ಗುಟ್ಟು ಅದೇ ಅನಿಸುತ್ತೆ ಸರ್.
ಇಲ್ಲ, ನಮ್ಮ ಗೆಲುವಿನ ಗುಟ್ಟು ಅದಿರಲ್ಲ.
ಅಲ್ಲ, ನ್ಯಾಚುರಲ್ ಆಗಿ ಇರ್ತೀರಾ ಜನರ ಮಧ್ಯೆ.
ಜನರಲ್ಲಿ ಒಂದೇನು ಇರಬೇಕು ಅಂದರೆ ಭಾವನೆಗಳನ್ನ ತುಂಬಾರ್ದು ಅವರಿಗೆ.
ಹ್ಞೂ,
ಸುಮ್ಮನೆ ಏನೋ ಮಾಡ್ತೀವಿ ಅಂತ ಭ್ರಮೆಯನ್ನು ಅವ್ರಿಗೆ ಹುಟ್ಟಿಸ್ಬಾರ್ದು.
ವಾಸ್ತವದಲ್ಲಿ ಬದುಕಬೇಕು.
ವಾಸ್ತವ ಸ್ಥಿತಿ ಏನಿದೆಯೋ ಅದನ್ನು ಹೇಳಿದರೆ ಜನ ನಂಬ್ತಾರೆ.
ಓಕೆ
ಅದನ್ನು ಈ ಈ ಸುಳ್ಳುಗಳು ಹೇಳ್ತಾ ಆ, ಭ್ರಮೆಯಲ್ಲಿ ಭ್ರಮಲೋಕದಲ್ಲಿ ತಗೊಂಡೋದ್ರೆ ನಾವು ಅದನ್ನು ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಆವಾಗ ಒಂದು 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 ಒಂದಲ್ಲ ಒಂದು ಟೈಮು ಜನಕ್ಕೆ ಬೇಜಾರಾಗುತ್ತೆ.
ಹ್ಞೂ
ಆವಾಗ ನಮ್ಮನ್ನು ತಿರಸ್ಕಾರ ಮಾಡ್ತಾರೆ. ಯಾವತ್ತೂ ಸತ್ಯದ ಹತ್ತಿರವಾಗಿದ್ದರೆ ಈ ಸವ ಈ ಒಂದು ವ್ಯವಸ್ಥೆ ಉಳ್ಕೊಳಕ್ಕೆ ಅವಕಾಶ.
ನಿಮ್ಮ ಅಭ್ಯರ್ಥಿ ಎಷ್ಟು ಲೀಡಲ್ಲಿ ಗೆಲ್ತಾರೆ ಸರ್?
ಸರ್, ಅದನ್ನು ರೇವಣ್ಣ ಕೇಳ್ಬೇಕು, ಶಾಸ್ತ್ರ ಕೇಳೋರು ಅವರು, ನಾನು ಶಾಸ್ತ್ರ ಹೇಳಲ್ಲ.
ಗೆಲ್ಲಿಸ್ಕೊಳ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ನೋಡಿ sir.
Thank you sir, thank you sir.